ಉಡುಪಿ ಜಿಲ್ಲಾಧಿಕಾರಿ ಅವರು ಭಗವಾಧ್ವಜದ ಮೂಲಕ ಪರ್ಯಾಯಕ್ಕೆ ಚಾಲನೆ ನೀಡಿದ ಪ್ರಕರಣ ಈಗ ವಿವಾದಕ್ಕೆ ಕಾರಣವಾಗಿದೆ. ಇನ್ನು ಮಂಗಳೂರಿನಲ್ಲಿ ಮಾತನಾಡಿರುವ ಮಾಜಿ ಸಚಿವ ಹಾಗೂ ಕಾಂಗ್ರೆಸ್ ನಾಯಕ ರಮಾನಾಥ ರೈ ಅವರು ಜಿಲ್ಲಾಧಿಕಾರಿ ಭಗವಾಧ್ವಜ ಹಿಡಿದು ಚಾಲನೆಯನ್ನ ನೀಡಿದ್ದನ್ನ ಖಂಡಿಸಿದ್ದಾರೆ. ಕೇಸರಿ ಧ್ವಜ ಹಿಡಿದದನ್ನ ಎಲ್ಲ ಕಾಂಗ್ರೆಸ್ಸಿಗರು ತಪ್ಪು ಅಂತ ಹೇಳಬೇಕು. ನೀವು ಯಾವುದೇ ಬಣ್ಣದ ಪತಾಕೆ ಹಾಕಬೇಡಿ, ದೇವಸ್ಥಾನದಲ್ಲಿ ಕಾಂಗ್ರೆಸ್ ಪತಾಕೆ, ಕೇಸರಿ ಹಸಿರು ಯಾವುದೇ ಪತಾಕೆ ಹಾಕಬೇಡಿ ಎಂದವರು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕರೆ ನೀಡಿದ್ದಾರೆ. ಇನ್ನು ದೇವಸ್ಥಾನದ ಕಾರ್ಯಕ್ರಮ ಎಲ್ಲರಿಗೂ ಸಮಾನವಾದ ಕಾರ್ಯಕ್ರಮ, ಯಾವುದೇ ರಾಜಕೀಯ ಪ್ರೇರಿತ ಪತಾಕೆಯನ್ನ ಯಾರೇ ಹಾರಿಸಿದ್ರು ಅದನ್ನ ನಾವು ಧಿಕ್ಕರಿಸಬೇಕು ಎಂದು ರಮಾನಾಥ ರೈ ಹೇಳಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ನಡೆದ ಉಪವಾಸ ಸತ್ಯಾಗ್ರಹದಲ್ಲಿ ನೀಡಿರುವ ಈ ಹೇಳಿಕೆ ಉಡುಪಿ ಜಿಲ್ಲಾಧಿಕಾರಿ ನಡೆಯನ್ನ ವಿವಾದಕ್ಕೆ ಎಳೆದಿದೆ. ಉದ್ಯೋಗ ಖಾತರಿ ಕಾಯ್ದೆಯನ್ನ ಕೇಂದ್ರ ಬಿಜೆಪಿ ಸರ್ಕಾರ ಬದಲಿಸಿರುವುದನ್ನ ಖಂಡಿಸಿ ಹಾಗೂ ಕಾಯ್ದೆಯ ಮರುಜಾರಿಗೆ ಆಗ್ರಹಿಸಿ ಮಂಗಳೂರು ಗಾಂಧಿ ಪ್ರತಿಮೆಯ ಎದುರು ಉಪವಾಸ ಸತ್ಯಾಗ್ರಹ ನಡೆಯುತ್ತಿದ್ದ ವೇಳೆ ಹಿರಿಯ ನಾಯಕರಾಗಿರುವ ರಮಾನಾಥ ರೈ ಅವರ ಈ ಭಗವಾಧ್ವಜ ವಿರೋಧಿ ಹೇಳಿಕೆ ವಿಪಕ್ಷದ ಸದಸ್ಯರನ್ನ ಕೆರಳಿಸುವ ಸಾಧ್ಯತೆಗಳಿವೆ.
ಕಾಂಗ್ರೆಸ್ ಪತಾಕೆ ಹಾಕ್ಬೇಕು, ನೀವು ಕಾಂಗ್ರೆಸ್ ಪತಾಕೆ ಹಾಕಬೇಡಿ, ಕೇಸರಿ ಪತಾಕೆಯನ್ನು ಹಾಕಬೇಡಿ, ನೀವು ಹಸಿರು ಪತಾಕೆಯನ್ನು ಹಾಕಬೇಡಿ, ಯಾವುದೇ ಪತಾಕೆಯನ್ನು ಹಾಕಬೇಡಿ. ದೇವಸ್ಥಾನದ ಕಾರ್ಯಕ್ರಮ, ಆ ದೇವಸ್ಥಾನದ ಕಾರ್ಯಕ್ರಮ ಎಲ್ಲರೂ ಸಮಾನವಾದ ಅವಕಾಶ ಕೊಡ್ತಕ್ಕಂಥ ಕಾರ್ಯಕ್ರಮ ಆಗಲಿ. ಯಾವುದೇ ಬಣ್ಣದ, ಯಾವುದೇ ರೀತಿಯ ರಾಜಕೀಯ ಪ್ರೇರಿತವಾದಂಥ ಪತಾಕೆಯಲ್ಲಿ ಯಾರು ಹಾರಿಸ್ತಾರೆ ಅದನ್ನು ನಾವು ಖಂಡಿತವಾಗಿ ಧಿಕ್ಕರಿಸಬೇಕು.